ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಸಮಿತಿ ಚುನಾವಣೆ ನಡೀತಾ ಇದೆ.
ಇದೊಂದು ಸುಂದರವಾದ ಜಾಕ್ ಫ್ರೂಟ್, ಇದೊಂದು ಹಲಸಿನಹಣ್ಣು. ಈ ಹಲಸಿನಹಣ್ಣಿಗೆ ಕೀಟ ಬಾಧೆ ಜಾಸ್ತಿ ಆಗಿದೆ. ಮೂರಷ್ಟಿಂದ ಜಾಸ್ತಿ ಜನ ಕೀಟಗಳು ಆಲ್ರೆಡಿ ಚೆನ್ನಾಗಿ ತಿಂದಿದ್ದಾವೆ. ಅವನ್ನ ಕಳೆನಾಶಕ, ಕ್ರಿಮಿನಾಶಕಗಳನ್ನ ಹಾಕಿ ಹೊಡೆದೋಡ್ಸ್ಬೇಕಂದ್ರೆ ಸುಗ್ರಾಜಣ್ಣ ಟೀಮ್ಗೆ ಎಲ್ಲರೂ ಸಹಕಾರ ಕೊಡಬೇಕು.
ಒಳಿತಿಗಾಗಿ ಒಂದಾಗೋಣ, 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 ಒಳಿತಿಗಾಗಿ ಒಂದಾಗೋಣ.
ಪ್ರತಿಯೊಂದು ಓಟು ಕೂಡ ಸಿಂಡಿಕೇಟ್ ಏನಿದೆ ಅಷ್ಟಕ್ಕೆ ನಾವು ವೋಟ್ ಮಾಡಬೇಕು. ಯಾರ ಅಪಪ್ರಚಾರಕ್ಕೂ ಕೂಡ ನೀವು ದಯವಿಟ್ಟು ಕಿವಿಗೊಡಕ್ ಹೋಗ್ಬೇಡಿ. ಯಾಕಂದ್ರೆ ಒಂದು ನಂಬರ್ ಏನಾರ ವೇರಿಯೇಷನ್ ಆದ್ರೂ ಕೂಡ ನಮ್ಮ ಸಿಂಡಿಕೇಟ್ ಅಲ್ಲಿ ಮತ್ತೆ ನಮ್ಗೆ ಕೋರಂ ಬರೋದಕ್ಕೆ ಸಾಧ್ಯ ಆಗಲ್ಲ. ಆಮೇಲೆ ನಾವು ಕೆಲಸ ಮಾಡೋದಕ್ಕೂ ಆಗೋದಿಲ್ಲ. ನಾವು ಒಂದು ಇಪ್ಪತ್ತೈದು ಅಜೆಂಡಾಗಳನ್ನ, ಪ್ರಣಾಳಿಕೆಗಳನ್ನ ಇಟ್ಕೊಂಡಿದೀವಿ. ಅದು ಇದೇ ಮಂಗಳವಾರ ಸಿಗುತ್ತೆ, ಎಲ್ಲಾರ ಕೈಗೂ ಆ ಒಂದು ಪ್ರಣಾಳಿಕೆ ಕೈಗೆ ಸಿಗ್ತದೆ. ಜೊತೆಗೆ ನಾವೇನ್ ಮಾಡ್ಬೇಕು ಅಂತಂದ್ರೆ, ಕೇವಲ ನಾವಿಲ್ಲಿ ಯಾವ್ದೋ ಪೋಸ್ಟ್ಗೋಸ್ಕರ ಬಂದಿರೋದಲ್ಲ, ಇದನ್ನ ಏನಾದ್ರೂ ಬದಲಾವಣೆ ಆಗ್ಬೇಕು, ಒಳಿತಿಗಾಗಿ ಒಂದಾಗೋಣ ಅಂತ ಮಾಡಿರುವಂತದ್ದೇ. ಅದೇ ಕಾರಣಕ್ಕೋಸ್ಕರ ಎಲ್ರೂ ಕೂಡ ದೃಢ ಸಂಕಲ್ಪ ಮಾಡೋಣ. ಯಾಕಂದ್ರೆ ಪತ್ರಕರ್ತರು ಕೇವಲ ಪೋಸ್ಟ್ಗೋಸ್ಕರ ನಿಂತ್ಕೊಂಡು ಇಷ್ಟು ಇಷ್ಟು ವರ್ಷಗಳಿಂದ ಏನೇನ್ ಮಾಡ್ಕೊಂಡ್ ಬಂದಿದ್ದಾರೆ ನಾವೆಲ್ಲ ನಮ್ ಕಣ್ಮುಂದೆ ತೆರೆದ ಹಾಳೆ. ಯಾಕಂದ್ರೆ ಯಾರನ್ನ ಹೇಳ ಹೇಳ್ಕೊಳ್ಬೇಕಂತಂದ್ರೆ ನಾ ಈ ಕೆಲಸ ಮಾಡಿದೀನಿ, ನಾನು ಈ ಕೆಲಸ ಮಾಡಿದೀನಿ ಅಂತ ಯಾರನ್ನಾದ್ರೂ ಒಬ್ರು ಹೇಳ್ಕೊಂಬೋದು. ಯಾಕಂದ್ರೆ ಹೋದ್ ಹೋದ್ಸಲಿ ಈಗ ಹೊಸಕೋಟೆಗೆ ಅಧ್ಯಕ್ಷ ಸ್ಥಾನ ಕೊಟ್ಟ ಕೊಟ್ಟಿತ್ತು. ಜೊತೆಗೆ ಇಲ್ಲಿ ಆ, ಇಲ್ಲಿ ಸದಸ್ಯರನ್ನು ಕೂಡ ಮಾಡ್ಕೊಳ್ಳಲಾಗಿತ್ತು. ಆಮೇಲೆ ದೇವನಹಳ್ಳಿಗೂ ಸ್ಥಾನಮಾನಗಳು ಸಿಕ್ಕಿದೆ, ಹೊಸಕೋಟೆಗೂ ಸ್ಥಾನಮಾನ ಸಿಕ್ಕಿದೆ, ಜೊತೆಗೆ ನೆ- ನೆಲಮಂಗಲಿಗೆ ಇದುವರೆಗೂ ಸಿಕ್ಕಿಲ್ಲ, ಮತ್ತೆ ದೊಡ್ಡಬಳ್ಳಾಪುರಕ್ಕೂ ಸ್ಥಾನಮಾನಗಳು ಸಿಕ್ಕಿದೆ. ಹಂಗಾಗಿ ಈ ಬಾರಿ ಏನಾದ್ರೂ ಮಾಡಿ ಆ, ಸುಗ್ಗಣ್ಣ ಒಂದು ಅಷ್ಟು ಅಜೆಂಡಾಗಳನ್ನ ಇಟ್ಕೊಂಡಿದ್ರೆ, ನಾನು ಕೂಡ ಒಂದು ನಾವೆಲ್ಲ ಸೇರಿ ಒಂದು ಪ್ರಣಾಳಿಕೆ ರೆಡಿ ಮಾಡಿದ್ವಿ. ಅದೆಲ್ಲ ಕೂಡ ಮಂಗಳವಾರ ನಿಮ್ ಕೈಗೆ ಸಿಗುತ್ತೆ. ಆದ್ರೆ ಒಂದು ವಿಚಾರ ಹೇಳ್ತೀನಿ, ಯಾರು ಕೂಡ ಯಾರ ಮಾತಕ್ಕೂ ಒಗ್ಗೂಡದೆ ಸಿಂಡಿಕೇಟ್ಗೆ ನೀವು ವೋಟ್ ಮಾಡಿ.
ಕಾನೂನು ವಿಚಾರವಾಗಿ ತೊಡಕಿರೋದ್ ಬಗ್ಗೆ ನಮ್ಮನೇಲಿ ಸಾವಿರ ತೊಡಕಿದೆ, ಬೇಡ, ಇದಕ್ಕೊಂದು ಹೊಸ ರೂಪ ಕೊಡ್ಬೇಕಂದ್ರೆ ಹೊಸ ಪೇಂಟ್ ಹಾಕ್ಬೇಕಷ್ಟೇ. ಈಗೇನಾಗಿದೆ, ಇದೊಂದು ಸುಂದರವಾದ ಜಾಕ್ ಫ್ರೂಟ್, ಇದೊಂದು ಹಲಸಿನಹಣ್ಣು. ಈ ಹಲಸಿನಹಣ್ಣಿಗೆ ಕೀಟ ಬಾಧೆ ಜಾಸ್ತಿ ಆಗಿದೆ. ಮೂರು ವರ್ಷದಿಂದ ಜಾಸ್ತಿ ಜನ ಕೀಟಗಳು ಆಲ್ರೆಡಿ ಚೆನ್ನಾಗಿ ತಿಂದಿದ್ದಾವೆ. ಅವನ್ನ ಕಳೆನಾಶಕ ಕ್ರಿಮಿನಾಶಕಗಳನ್ನ ಹಾಕಿ ಹೊಡೆದೋಡ್ಸ್ಬೇಕಂದ್ರೆ ಸುಗ್ರಾಜಣ್ಣ ಟೀಮ್ಗೆ ಎಲ್ಲರೂ ಸಹಕಾರ ಕೊಡಬೇಕು. ಈ ಒಗ್ಗಟ್ಟು ನೀವು ಇವತ್ತು ಯಾರು ಕ್ಯಾಂಡಿಡೇಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಒಂಬತ್ತನೇ ತಾರೀಕು ಎಲೆಕ್ಷನ್ ದಿವಸನೂ ಸಹ ಈ ಸಿಂಡಿಕೇಟ್ಗೆ ಓಟ್ ಹಾಕಿ ಅಂತೇಳಿ ಬೇರೆ ಸದಸ್ಯರನ್ನ ಮನವೊಲಿಸುವಂತಹ ಪ್ರಯತ್ನನ ಯಾರು ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಆ ಕೆಲಸ ಮಾಡ್ಬೇಕಾಗುತ್ತೆ. ನಿಮ್ಗೆ ಫೋನ್ ಬರ್ತದೆ, ನಮ್ಮ ಸಿಂಡಿಕೇಟ್ಗೆ ಸಹಾಯ ಮಾಡಿ ಅಂತ, ಯಾರು ಮಾಡಲ್ಲ ಅಂತ ಹೇಳ್ಬೇಡಿ. ಆದ್ರೆ ನಾವು ಅವ್ರ ಜೊತೆ ನಿಂತ್ಕೊಬೇಕು. ಮತ್ತೆ ಯಾರು ಮತ ಕೇಳಕ್ ಹೋಗ್ತಾರ, ನಿಮ್ಮ ಬಿಡುವಿನ ಸಮಯದಲ್ಲಿ ಅವ್ರ ಜೊತೆ ಹೋಗಿ ಸಹಕಾರ ಕೊಟ್ರೆ, ದೃಢವಾದ ನಾಯಕತ್ವ ಇದ್ರೆ ಮಾತ್ರನೇ ಏನಾದ್ರು ಸಾಧ್ಯ. ಸಂವಿಧಾನದಲ್ಲಿ ಹೇಳ್ತಾರೆ ಪತ್ರಕರ್ತರ ನಾಲ್ಕನೇ ಆಧಾರ ಸ್ತಂಭ ಅಂತ. ಈ ಆಧಾರನೇ ಇಲ್ದಿರೋದು ಒಂದು ಸಂಘ ಮೂರು ವರ್ಷದಿಂದ ಆಡಳಿತ ಮಾಡಿದೆ. ಆ ಆಧಾರನ ಬ ಗಟ್ಟಿ ಮಾಡ್ಬೇಕಂದ್ರೆ ಸ್ಟ್ರಾಂಗ್ ಆಗಿರೋ ಕಾನ್ ಕಾಂಕ್ರೀಟ್ ಹಾಕ್ಬೇಕು ಅಂತ ಕೆಲಸ ನೀವು ಮಾಡಿ. ನೀವು ಮತಗಳೇ ಇವ್ರಿಗೆ ಹಾಕೋಂತಹ ಒಂದು ಬಲ, ಆ ಬಲ ದೊಡ್ಡದಾದ ಒಂದು ಪ್ರಚಂಡ ಬಹುಮತದಿಂದ ಗೆಲ್ಲಬೇಕು. ಈ ಸಣ್ಣ ಪುಟ್ಟ ಬಹುಮತದಿಂದ ಗೆದ್ರೆ ಏನೂ ಆಗಲ್ಲ, ಪ್ರಚಂಡ ಬಹುಮತದಿಂದ ಗೆದ್ರೆ ಒಂದು ಸಂದೇಶ ಹೋಗ್ತದೆ. ಬರೀ ಪತ್ರಕರ್ತರಿಗೆ ಮಾತ್ರ ಸಂದೇಶ ಹೋಗಲ್ಲ, ಕಾರ್ಯಾಂಗ, ನ್ಯಾಯಾಂಗ, ಆಡಳಿತ ವರ್ಗ ಮತ್ತು ರಾಜಕೀಯ ವ್ಯಕ್ತಿಗಳಿಗೂ ಸಹ ಒಂದು ಸಂದೇಶ ಹೋಗ್ತದೆ. ಅದು ಮೂರು ವರ್ಷದಲ್ಲಿ ಬೇರೆ ಬೇರೆ ರೀತಿ ಅಭಿವೃದ್ಧಿ ಪರ ಪತ್ರಕರ್ತರು ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಸಹಾಯ ಸಹಕಾರ ಕೊಡ್ತಾ ಇದ್ದೀನಿ. ಎಲ್ಲರೂ ಸಹ ಸುಗ್ರಾಜು ಅವರ ಟೀಮ್ಗೆ ಸಪೋರ್ಟ್ ಮಾಡಿ, ವಿನ್ ಮಾಡಿ.
ಬದಲಾವಣೆ ತರಬೇಕಾಗಿದೆ. ಇವತ್ತೇನಾದ್ರು ಬದಲಾವಣೆ ಆಗ್ಬೇಕಂದ್ರೆ ನಮ್ಮ ಎಲ್ಲ ಸಿಂಡಿಕೇಟಲ್ಲಿ ಇರೋಂಥದ್ದೆಲ್ಲ ನಾವು ಗೆದ್ದು ಬಂದ್ರೇನೆ ಎಲ್ಲ ಒಂದು ಬದಲಾವಣೆ ಆಗುತ್ತೆ. ನನ್ನ ಕ್ರಮ ಸಂಖ್ಯೆ ಮೂರು. ಆ, ಜಿಲ್ಲಾ ಕಾರ್ಯದರ್ಶಿ ಸ್ಥಾನಕ್ಕೆ ಮೂರನೇ.
ಇಲ್ಲ, ನಾವು ಎಲ್ಲ ತಾಲೂಕನ್ನು ಮಾಡ್ಕೊಂತ ಇದೀವಿ. ಅವರು ಕೇಳ್ದೆ ಕೇಳ್ತಾನೆ ಇದು ನಮ್ಮ ತಾಲೂಕಿನ ಪತ್ರಿಕೆಗಳು ಎಲ್ಲರೂ ಎಲ್ಲರ ಜೊತೆ ನಾವು ಒಡನಾಟದಲ್ಲಿ ಇದ್ದೀವಿ. ಅವ್ರು ಇವತ್ತು ಗೃಹ ಪ್ರವೇಶಗಳು, ಮದುವೆಗಳು ಜಾಸ್ತಿ ಇರೋದ್ರಿಂದ ಬಂದು ಜಾಯ್ನ್ ಆಗ್ತಾ ಇದ್ದಾರೆ. ನಮ್ಮ ತಾಲೂಕಿನ ಒಂದು ಭರವಸೆ ಅನ್ನೋದಕ್ಕಿಂತ ಪರಿಪೂರ್ಣವಾಗಿ ನಿಮಗೆ ಆಶ್ವಾಸನೆ ಏನು ಅಂತಂದ್ರೆ, ಸುಗ್ರಾಜಿಗೆ ಎಷ್ಟು ಓಟ್ ಬೀಳ್ತವೋ ಅಷ್ಟು ಓಟು ನಮ್ಮ ತಾಲೂಕಿನ ಸಿಂಡಿಕೇಟ್ಗೆ ಹಂಡ್ರೆಡ್ ಪರ್ಸೆಂಟ್ ಬಿದ್ದೇ ಬೀಳ್ತವೆ. ಯಾವುದೇ ಕಾರಣಕ್ಕೂ ಯಾವುದು ಚೇಂಜಸ್ ಆಗಲ್ಲ.
ನವಂಬರ್ ಒಂಬತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಯನಿರತ ಪತ್ರ ಸಂಘದ ಜಿಲ್ಲಾ ಸಮಿತಿ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಹಿನ್ನೆಲೆಯಲ್ಲಿ ಇವತ್ತು ನಾವು ನೆಲಮಂಗಲದಲ್ಲಿ ನಮ್ಮ ನೆಲಮಂಗಲ ತಾಲೂಕು ಪತ್ರಕರ್ತರ ಜೊತೆಗೆ ಇಡೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನೆಲ್ಲ ಒಂದು ನಮ್ಮ ಒಳಿತಿಗಾಗಿ ಒಂದಾಗೋಣ ಅಂತೇಳಿ ಒಂದು ತಂಡವನ್ನು ಮಾಡ್ಕೊಂಡಿದ್ದೇವೆ ನಾವು. ಆ ತಂಡದ ಬೆಂಬಲಿಗರು ನಮ್ಮ ಪರವಾಗಿ ನಿಂತಿರ್ತಕ್ಕಂಥ ಪತ್ರಕರ್ತರೇನಿದ್ದಾರೆ ಅವರೆಲ್ಲ ಬಂದಿದ್ರು ಇವತ್ತು. ಇವತ್ತು ನಾವು ನಗರದಲ್ಲಿರ್ತಕ್ಕಂಥ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಆ ದೇವ್ರ ಹತ್ರ ನಮ್ಮ ತಂಡಕ್ಕೆ ಜಯವಾಗಲಿ ಅಂತ ಹೇಳಿ ಅವ್ನ ಪ್ರಾರ್ಥನೆ ಮಾಡಿ ಬರೋದ್ರ ಜೊತೆಗೆ ಇಲ್ಲೊಂದು ಔತಣಕೂಟವನ್ನು ನಾವು ಆಯೋಜನೆ ಮಾಡಿದ್ವಿ. ಇವತ್ತು ನೆಲಮಂಗಲ ತಾಲೂಕು ಅಧ್ಯಕ್ಷರ ಜೊತೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನಾಲ್ಕು ತಾಲೂಕುಗಳ ಅಧ್ಯಕ್ಷರು ಇವತ್ತು ಒಳಿತಿಗಾಗಿ ಒಂದಾಗೋಣ ಅಂತಕ್ಕಂಥ ತಂಡದ ಜೊತೆ ಇದ್ದಾರೆ. ಯಾಕಂದರೆ ಕಳೆದ ಮೂರು ವರ್ಷಗಳಿಂದ ಏನೆಲ್ಲ ನಮ್ಮ ಹಿಂದೆ ಇದ್ದಂಥ ಸಮಿತಿಯವರು ಕೆಲವು ಭರವಸೆಗಳನ್ನ ಕೊಟ್ಟು ಅವ್ರು ಈಡೇರಿಸಿಲ್ಲ. ಆ ಭರವಸೆಗಳನ್ನು ಈಡೇರಿಸಬೇಕು ಅಂತಂದರೆ ಒಂದು ಒಳ್ಳೆ ತಂಡ ರಚನೆ ಆಗಬೇಕು, ಆಕ್ಟಿವ್ ಆಗಿರ್ತಕ್ಕಂಥ, ಕ್ರಿಯಾಶೀಲವಾಗಿರ್ತಕ್ಕಂಥ, ಸಕ್ರಿಯವಾಗಿರ್ತಕ್ಕಂಥ ಪತ್ರಕರ್ತ ನಾವೆಲ್ಲ ಒಂದಾಗಬೇಕು ಅಂತ ಹೇಳಿ ಒಂದು ತಂಡವನ್ನು ಕಟ್ಕೊಂಡು ನಾವು ಚುನಾವಣೆಗೆ ಇಳಿದಿದ್ದೀವಿ. ಏನು ಕಳೆದ ಬಾರಿ ಏನು ಭರವಸೆಗಳನ್ನು ಕೊಟ್ಟಿದ್ರು ಆ ಭರವಸೆಗಳನ್ನೇ ನಾವು ನಮ್ಮ ತಂಡದ ಪ್ರಮುಖ ಚುನಾವಣಾ ಪ್ರಣಾಳಿಕೆಯಾಗಿ ನಾವು ಇಟ್ಕೊಂಡಿದ್ದೇವೆ. ಮುಂಬರ್ತಕ್ಕಂಥ ಇನ್ನು ಕೆಲವೇ ದಿನಗಳಲ್ಲಿ ಆ ಪ್ರಣಾಳಿಕೆಯನ್ನು ನಾವು ಸಿದ್ಧಪಡಿಸ್ತೇವೆ. ಏನು ಇವತ್ತು ಪತ್ರಕರ್ತರಿಗೆ, ನಮ್ಮ ಗ್ರಾಮಾಂತರ ಜಿಲ್ಲೆಯಿರ್ತಕ್ಕಂಥ ಪತ್ರಕರ್ತರಿಗೆ ಗೌರವ ತಂದು ಕೊಡೋದು, ಜೊತೆಗೆ ಅವರ ಕಷ್ಟ ಸುಖಗಳಲ್ಲಿ ನಾವು ಭಾಗಿಯಾಗ್ತಕ್ಕಂಥದ್ದು, ಅಥವಾ ದೌರ್ಜನ್ಯ ದಬ್ಬಾಳಿಕೆಗಳು ನಡೆದಾಗ ಅವರೊಟ್ಟಿಗೆ ಇದ್ದು ಅವ್ರನ್ನ ಭದ್ರತೆಯನ್ನು, ರಕ್ಷಣೆಯನ್ನು ಕೊಡುವಂತಕ್ಕಂಥದ್ದು, ಈ ಥರ ಎಲ್ಲ ಅನೇಕ ನಾವು ಒಂದು ಭರವಸೆಗಳನ್ನ ಇಟ್ಕೊಂಡು ಈಗ ಚುನಾವಣೆಗೆ ಇಳಿದಿದ್ದೀವಿ. ನಮ್ಗೆ ನಿಜವಾಗ್ಲೂ ದೇವರ ಕೃಪಾಶೀರ್ವಾದ ಜೊತೆಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪತ್ರಕರ್ತರ ಒಂದು ಸಹಕಾರ ನನಗೆ ದೊರೆತಿದೆ, ಬೆಂಬಲ ದೊರೆತಿದೆ. ನೀವು ಬದಲಾವಣೆ ಆಗಬೇಕು, ಬದಲಾವಣೆ ಆದರೆ ನಮ್ಮ ಪತ್ರಕರ್ತರಿಗೆ ಏನಾದರೂ ಒಂದು ಸ ಮಾಡಲಿಕ್ಕೆ ಅನುಕೂಲ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಎಲ್ಲರೂ ನಮಗೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಆದಾಗಿಂದ ನಾವು ಚುನಾವಣೆಗೆ ಹಿಂದೆ ಯಾರು ಏನು ಮಾಡಿದ್ದಾರೆ ಅಂತ ನಾನು ದೂರಕ್ಕೆ ಹೋಗೋದಿಲ್ಲ. ನಾನು ಮುಂದೆ ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ, ನಾನು ಮುಂದೆ ಏನು ಮಾಡ್ತೀನಿ ಅಂತಕ್ಕಂಥದ್ದನ್ನ ನಾನು ಈಗಾಗಲೇ ನಮ್ಮ ಪತ್ರಕರ್ತ ಸ್ನೇಹಿತರ ಜೊತೆ ನಾನು ಚರ್ಚೆ ಮಾಡಿದ್ದೇನೆ. ಅವರೆಲ್ಲ ಒಪ್ಕೊಂಡಿದ್ದಾರೆ. ನಮ್ಮ ಖಂಡಿತ ನಮ್ಮ ಪತ್ರಕರ್ತರೆಲ್ಲರೂ ನನ್ನನ್ನು ಬೆಂಬಲಿಸ್ತಾರೆ ಅಂತಕ್ಕಂಥ ಮಹಾ ಆತ್ಮವಿಶ್ವಾಸ ನಮ್ಮ ತಂಡಕ್ಕೆ ಇದೆ. ಇದು ಒಳಿತಿಗಾಗಿ ತ ಒಂದಾಗೋಣ ಅಂತ ಏನು ತಂಡ ಮಾಡ್ಕೊಂಡಿದ್ದೀವಿ, ಅದರ ತಂಡದಲ್ಲಿ ಜಿಲ್ಲಾಧ್ಯಕ್ಷ ಸ್ಥಾನದಿದ್ದ ಸುಗ್ರಾಜು ಜಿ ಕೆ ಅಂತ ಹೇಳಿ ನೆಲಮಂಗಲದಿಂದ ನಾನು ಸ್ಪರ್ಧಿಸ್ತಾ ಇದ್ದೀನಿ. ಅದರೊಟ್ಟಿಗೆ ನಮ್ಮ ಎಲೆಕ್ಟ್ರಾನಿಕ್ ಮಾಧ್ಯಮ ಏನಿದೆ ಅದರ ಪ್ರತಿನಿಧಿಯಾಗಿ ನಮ್ಮ ತಂಡದ ಪ್ರಧಾನ ಕಾರ್ಯದರ್ಶಿಯಾಗಿ, ನಮ್ಮ ತಂಡದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ದಿನ್ನೂರು ಮಂಜುನಾಥ್ ಅಂತ ನಿಂತಿದ್ದಾರೆ. ರಾಜ್ಯ ಸಮಿತಿಗೆ ಕುಸುಮಾ ಅಂತೇಳಿ ಕಳೆದ ಬಾರಿನೂ ಆಯ್ಕೆಯಾಗಿದ್ದರು, ಈ ಬಾರಿನೂ ಸಹ ಅವರೇ ನಮ್ಮ ಸಮಿತಿಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅದ್ರ ಜೊತೆಗೆ ಉಪಾಧ್ಯಕ್ಷರಾಗಿ ನಮ್ಮ ನೆಲಮಂಗಲದಿಂದ ರಾಘವೇಂದ್ರ ಆಚಾರ್ ಅಂತ ಇದ್ದಾರೆ. ಅದ್ರ ಜೊತೆಗೆ ಇವರು ನಮ್ಮ ಕೃಷ್ಣ ನಾಯಕ್ ಅಂತಿದ್ದಾರೆ ವಿಜಯಪುರದಿಂದ. ಹಾಗೆ ಮತ್ತೊಬ್ಬರು ಇವರು ಯಾರು ಉಪಾಧ್ಯಕ್ಷರು ಕೃಷ್ಣ ನಾಯಕ್ ಆದರೆ ಖಜಾಂಚಿ ನಮ್ಮ ದೊಡ್ಡಬಳ್ಳಾಪುರದ ಮುನ್ರಾಜು ಅಂತ ಹೇಳಿ ಅವರು ಇದ್ದಾರೆ. ಹಾಗೆ ಇವರು ನಮ್ಮ ಹೊಸಕೋಟೆಯಿಂದ ನಮ್ಮ ನಿರ್ದೇಶಕ ಸ್ಥಾನಕ್ಕೆ ಸುಮಾರು ನಾಲ್ಕು ಜನ ಸ್ಪರ್ಧಿಸ್ತಾ ಇದ್ದಾರೆ. ಇನ್ನು ಉಳಿದ ಒಟ್ಟು ಅಂದರೆ ಪದಾಧಿಕಾರಿಗಳು ಹದಿನೈದು, ಉಳಿದಂತೆ ಹದಿನೈದು ಹತ್ತು ಹದಿನೈದು ಜನ ಏನು ಮಾಡಿದ್ದಾರೆ ನಮ್ಮ ಕಾರ್ಯಕಾರಿ ಸಮಿತಿಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಎಲ್ಲರೂ ಯುವಕರಿದ್ದಾರೆ, ಎಲ್ಲರೂ ಪ್ರಜ್ಞಾವಂತರಿದ್ದಾರೆ. ಆ ಪ್ರಜ್ಞಾವಂತ ಅಭ್ಯರ್ಥಿಗಳನ್ನು ಪ್ರಬುದ್ಧ ಮತದಾರರಿದ್ದಾರಲ್ಲ, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರಬುದ್ಧ ಮತದಾರರು, ನಮ್ಮ ಪತ್ರಕರ್ತರಿರಲ್ಲ, ಅವ್ರು ಖಂಡಿತ ನಮ್ಗೆ ಜಯ ತಂದು ಕೊಡ್ತಾರೆ ಅನ್ನೋದು ಆತ್ಮವಿಶ್ವಾಸ ನಮ್ಮಲ್ಲಿದೆ.
ನೀವಿನ್ನು at Vishwa Bharathi twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.